ಜೋರಾಗಿ ಕ್ಯಾಂಪೇನ್ ಮಾಡಿದವರು ಮತ್ತು ಅದನ್ನು ಉತ್ತುಂಗಕ್ಕೆ ತಗೊಂಡು ಹೋದವರು ಜಾರ್ಜ್ ಫರ್ನಾಂಡಿಸ್.
ಎಸ್.
ಪತ್ರಿಕೆಯನ್ನು ಮುಗಿಸೋದಕ್ಕೆ ಹೊರಟಿದ್ರು ಇಂದಿರಾ ಗಾಂಧಿ ಅವರು. ಯಾವ್ಯಾವ ರೀತಿಯಲ್ಲಿ ತೊಂದರೆ ಕೊಡ್ಬೋದು ಅದನ್ನೆಲ್ಲ ಮಾಡಿದ್ರು. ಕರ್ನಾಟಕದಲ್ಲಿ ಇಪ್ಪತ್ತೆಂಟು ಸೀಟ್ ಇದೆಯಾ, ನಾವು ಇಪ್ಪತ್ತರಿಂದ ಇಪ್ಪತ್ತೈದು ಸೀಟ್ ನಾವು ಗೆಲ್ಲಬೇಕು. ಆದ್ರೆ ಅಷ್ಟೊತ್ತಿಗಾಗಲೇ ಅವರಿಬ್ಬರ ಮಧ್ಯೆ ಒಂದು ಸ್ವಲ್ಪ ಹಳಸಿತ್ತು. ಸೊ ಆ ಜಗಳಗಳೆಲ್ಲ ನೋಡ್ಬಿಟ್ಟು ಜನಗಳಿಗೆ ಬೇಸರ ಆಗಿತ್ತು. ದೇವರಾಜ ಅರಸ್ ಜೊತೆಗಿದ್ದ ಎಮ್ ಎಲ್ ಎಗಳೆಲ್ಲ ನಡಗ್ಬಿಟ್ರು. ಚಿಕ್ಕಮಗಳೂರಿಗೆ ಇಂಡಿಕೇಶನ್ ಸಿಕ್ತು, ಇಂದಿರಾ ಗಾಂಧಿ ಅವ್ರು ಗೆಲ್ತಾ ಇದ್ದಾರೆ ಅಂತೇಳಿ. ಸೊ ಪೊಲೀಸ್ನವ್ರು ಹೇಳಿದ್ರು, ನೀವು ಮೊದಲು ಜಾಗ ಖಾಲಿ ಮಾಡಿ, ನೀವು ಇಲ್ಲಿದ್ರೆ ನೀವು ನಿಮಗೆ ಬಿಡಲ್ಲ, Congress ವರ್ಕರ್ಸ್ ಬಿಡಲ್ಲ, ಹಿಡ್ ಹಿಟ್ಟಾಡ್ಕೊಂಡು ಹೊಡಿತಾರೆ ನಿಮಗೆ.
ಹ್ಞೂ ಹ್ಞೂ
ಸೊ ಎಲ್ಲ ಕಾರ್ ಮಾಡ್ಕೊಂಡು ಇಮ್ಮಿಡಿಯೇಟ್ಲಿ ರಿಸಲ್ಟ್ಸ್ ಬರೋದಕ್ಕೆ ಮೊದಲೇ ಎಲ್ಲ ಅಲ್ಲಿ ಜಾಗ ಖಾಲಿ ಮಾಡಿ ಎಲ್ಲ ಬೆಂಗಳೂರು ಬಂದ್ರು. ಇವ್ರು ಹಿಂದೆ ಹೋದ್ರೆ ನಾವು ಮುಗೀತು ನಮ್ದು ಕೆಲಸ ಅಂದ್ಬಿಟ್ಟು ಸೊ ಎಲ್ಲ ರೆಡಿ ಆದ್ರು, ರೂಮ್ಗೆ ಹೋದ್ರು, ಬ್ರೀಫ್ ಕೇಸಿಂದ ಇಲ್ಲಿ ತಗೊಂಡ್ರು ಫೈಲು, ಮತ್ತೆ ಜಾಗ ಖಾಲಿ ಮಾಡಿದ್ರು.
ಹ್ಞೂ
ಶ್ರೀಕಂಠಯ್ಯನವರು ಇನ್ನೂ ಚೆನ್ನಾಗಿ ನಿದ್ದೆ ಮಾಡ್ತಾ ಇದ್ರು. ಯಾವ ಸಬಾಸ್, ಇತ್ನಾ ಅಚ್ಚಾ ಕಾಮ್ ಕಿಯಾ ಹೈ ಯಾರ್, ದೇವರಾಜ್ ಅರಸ್ ಕೋ ಹಮ್ ಮಾರ್ ದೇಂಗೆ, ಅಬ್ ಮಾರ್ ದೇಂಗೆ ಅಂತ ಅವರು.
ಹ್ಞೂ ಹ್ಞೂ
ಅದು ಒಂದು ರೋಚಕವಾದಂಥ ಎಲೆಕ್ಷನ್.
ಹ್ಞೂ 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 ಹ್ಞೂ
ಆ ಎಲೆಕ್ಷನ್ನಲ್ಲಿ ಅಪೋಸಿಷನ್ ಅವರು ಆಗ್ತಾನೆ ಸ್ಟ್ರಾಂಗ್ ಆಗಿದ್ರು, ಸರ್ಕಾರದಲ್ಲಿದ್ರು, ಏನೋ ಸೆಂಟರ್ನಲ್ಲಿ.
ಹೌದು.
ಜಾರ್ಜ್ ಫರ್ನಾಂಡಿಸ್ ಮುಖ್ಯವಾಗಿ ಕ್ಯಾಂಪೇನ್ ಮಾಡಿದ್ದು.
ಓಕೆ. ಹ್ಞೂ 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 ವೀರೇಂದ್ರ ಪಾಟೀಲ್ ಅನ್ಸುತ್ತಲ್ಲ ಪ್ರತಿಸ್ಪರ್ಧಿ?
ಸೊ ಆ ಆ ಚುನಾವಣೆಯಲ್ಲಿ ಇಂದಿರಾ ಗಾಂಧಿಯವ್ರ ವಿರುದ್ಧ ಕ್ಯಾಂಡಿಡೇಟ್ ಯಾರು?
ಹಾಂ,
ವೀರೇಂದ್ರ ಪಾಟೀಲ್.
ವೀರೇಂದ್ರ ಪಾಟೀಲ್.
ಅವರು ಪಕ್ಕಾ ಕಾಂಗ್ರೆಸ್ಮನ್ನು, ಪಕ್ಕಾ ಕಾಂಗ್ರೆಸ್ಮನ್ ಅಲ್ಲಿವರೆಗೆ.
ಓಕೆ ಓಕೆ
ಆದರೆ ಇಂದಿರಾ ಗಾಂಧಿ ವಿರುದ್ಧ ಅವರು ವಿರೋಧಿಯಾಗಿ ಅವ್ರು Congress ಓ ಸೇರ್ಕೊಂಡಿದ್ರು.
ಓಕೆ
ಹಾಗಾಗಿ ಇವರು ಅವರೇ ಬೆಸ್ಟ್ ಕ್ಯಾಂಡಿಡೇಟ್ ಅಂತ ಹೇಳಿ ಅವ್ರನ್ನ ಎಲೆಕ್ಟ್ ಮಾಡಿದ್ರು. Of course Veerendra Patil was a gentleman.
ಹ್ಞೂ ಹ್ಞೂ
So ಅವರು ಇಂದಿರಾ ಗಾಂಧಿ ಏನೇನಂತ ಕ್ರಿಟಿಸೈಸ್ ಮಾಡ್ತಾ ಇರಲಿಲ್ಲ.
ಹ್ಞೂ ಹ್ಞೂ
ಅಂತೂ ವಿರೋಧ ಪಕ್ಷದಿಂದ ನಾನು ಏನೋ ಇಲ್ಲಿ ಕ್ಯಾಂಡಿಡೇಟ್ ಆಗಿದ್ದೀನಿ ಅಂತ ಹೇಳಿ ಆ ಎಲೆಕ್ಷನ್ ಫೈಟ್ ಮಾಡಿದ್ರು. ಅದನ್ನು ಜೋರಾಗಿ ಕ್ಯಾಂಪೇನ್ ಮಾಡಿದವರು ಮತ್ತು ಅದನ್ನು ಉತ್ತುಂಗಕ್ಕೆ ತೊಗೊಂಡು ಹೋದವರು ಜಾರ್ಜ್ ಫರ್ನಾಂಡಿಸ್.
ಜಾರ್ಜ್ ಫರ್ನಾಂಡಿಸ್.
ಆ ಎಲೆಕ್ಷನ್ ಟೈಮಲ್ಲಿ ನನಗೆ ಜ್ಞಾಪಕ ಇದೆ, ಇಂಡಿಯನ್ ಎಕ್ಸ್ಪ್ರೆಸ್ಸು ಮತ್ತು ಕನ್ನಡ ಪ್ರಭ. ಸಿ ಎಮರ್ಜೆನ್ಸಿ ಟೈಮಲ್ಲಿ ರಾಮನಾಥ್ ಗೋಯಂಕ ನಮ್ಮ ಇಂಡಿಯನ್ ಎಕ್ಸ್ಪ್ರೆಸ್ ನಮ್ಮ ಮಾಲೀಕರು ಪತ್ರಿಕೆಯನ್ನು ನಡೆಸ್ತಾ ಇದ್ದರು. ಅವರು ಪತ್ರಿಕೆಯನ್ನು ಮುಗಿಸೋದಕ್ಕೆ ಹೊರಟಿದ್ರು ಇಂದಿರಾ ಗಾಂಧಿಯವರು.
ಓಕೆ.
ಸೊ ಪತ್ರಿಕೆಗೆ ನ್ಯೂಸ್ ಪೇಪರ್ ನ್ಯೂಸ್ ಪ್ರಿಂಟ್ ಸಿಗದೆ ಇದ್ದಂಗೆ ಮಾಡಿ, ಆಮೇಲೆ ಪತ್ರಿಕೆ ಡಿಸ್ಟ್ರಿಬ್ಯೂಷನ್ಗೆ ತೊಂದರೆ ಆಗೋಂಗೆ ಮಾಡಿ, ಅಡ್ವರ್ಟೈಸ್ಮೆಂಟ್ ರೆವಿನ್ಯೂಸ್ ಕಟ್ ಮಾಡಿ, ಯಾವ ರೀತಿ ಎಲ್ಲ ಯಾವ್ಯಾವ ರೀತಿಯಲ್ಲಿ ತೊಂದರೆ ಕೊಡ್ಬೋದು ಅದನ್ನೆಲ್ಲ ಮಾಡಿದರು.
ಹ್ಞೂ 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 ಹ್ಞೂ
ಸೊ ಅದಕ್ಕೆ ರಾಮನಾಥ್ ಗೋಯಂಕ ಕಾಯ್ತಾ ಇದ್ರು ರಿವೆಂಜ್ಗೆ.
ಹ್ಞೂ ಹ್ಞೂ
ಸೊ ಇಂದಿರಾ ಗಾಂಧಿ ಒಂದು ಸರ್ತಿ ಸೆವೆಂಟಿ ಸೆವೆನ್ ಎಲೆಕ್ಷನ್ ಸೋ ತಿರ್ಗಾ ಬೈ ಎಲೆಕ್ಷನ್ ನಿಂತಿದ್ದಾರಲ್ಲ, ತಿರ್ಗಾ ಸೋಲಿಸ್ಬೇಕು ಅಂತೇಳಿ.
ಓಕೆ.
ಸೊ ಅವ್ರೇನು ಮಾಡಿದ್ರು, ಚಿಕ್ಕಮಗಳೂರಿಗೆ ನಮ್ಮ ಕನ್ನಡಪ್ರಭ ಮತ್ತು ಇಂಡಿಯನ್ ಎಕ್ಸ್ಪ್ರೆಸ್ನ ಟೀಮ್ಗಳನ್ನ ಹಾಕ್ಬಿಟ್ರು ಅಲ್ಲಿ.
ಹ್ಞೂ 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 ಹ್ಞೂ
ಒಂದೂವರೆ ತಿಂಗಳು ಕ್ಯಾಂಪು. ಎಕ್ಸ್ಪ್ರೆಸ್ಸಿಂದ ಒಂದು ಏಳೆಂಟು ಜನ ರಿಪೋರ್ಟರ್ಸು, ಕನ್ನಡಪ್ರಭದಿಂದ ಒಂದು ನಾಲ್ಕೈದು ಜನ ರಿಪೋರ್ಟರ್ಸು. ಅವಾಗೆಲ್ಲ ಎತ್ತ ಘಟಾನುಘಟಿ ರಿಪೋರ್ಟ್ ನಮ್ಮ V N Subbarao, he led the Indian Express team.
ಓಹೋ ಹ್ಞೂ ಹ್ಞೂ
ಅದರಲ್ಲಿ ಸಚ್ಚಿದಾನಂದ ಮೂರ್ತಿ ಇದ್ದರು, ನಮ್ಮ ಸೂರ್ಯಪ್ರಕಾಶ್ ಇದ್ದರು, ಆಮೇಲೆ ಕನ್ನಡಪ್ರಭದಲ್ಲಿ ಸತ್ಯನಾರಾಯಣ ಲೀಡರು, ರಾಮ್ ಪ್ರಸಾದ್ ಇದ್ದರು, ಗರುಡನಗಿರಿ ನಾಗರಾಜ್ ಇದ್ದರು, ಇವೆಲ್ಲ ದೊಡ್ಡ ದೊಡ್ಡ ಇದ್ರು.
ಓಕೆ. ಹ್ಮ್ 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 ಓಕೆ ಎಲ್ಲ ದೊಡ್ಡ ದೊಡ್ಡ ಹೆಸರುಗಳು. ಹ್ಮ್
ಆಮೇಲೆ ಏನು ಅದರ ಕವರೇಜ್ ನೋಡಬೇಕು ನಿಜವಾಗಲೂ. ಸಿ, ಒಂದು ಪತ್ರಿಕೋ ಪತ್ರಿಕೆ ಪತ್ರಿಕೋದ್ಯಮ ಇಷ್ಟು ಮೇಲಕ್ಕೆ ಬರ್ಬೋದು, ಇಷ್ಟರ ಮಟ್ಟಿಗೆ ಅಧಿಕಾರದಲ್ಲಿರೋನ ಚಾಲೆಂಜ್ ಮಾಡ್ಬೋದು ಅನ್ನೋದು ತೋರಿಸಿದಂಥ ಒಂದು ಸಂದರ್ಭ.
ಹ್ಮ್ ಹ್ಮ್ ಹ್ಮ್
ಸೊ ಗಾದ್ರಿ ಶಾಮಣ್ಣ ಕ ಸಂಪಾದಕರಾಗಿದ್ದರು.
ಅಂದರೆ ಅವಾಗ ಖಾದ್ರಿ ಶಾಮಣ್ಣ ಅನ್ಸುತ್ತಲ್ಲ ಕನ್ನಡಪ್ರಭದ ಸಂಪಾದಕರಾಗಿದ್ದು. ಹೌದೌದು. ಹ್ಮ್
ಸೊ ಇದೊಂದು ಭಾ ಏನೋ I think first time in the history of ಏನೋ ಇಂಡಿಯನ್ ಜರ್ನಲಿಸಮ್ that ಈ ರೀತಿ ಅಧಿಕಾರದಲ್ಲಿದ್ದಂಥ ಏನೋ ಒಬ್ಬ ಸ್ಟ್ರಾಂಗ್ ವುಮನ್ ವಿರುದ್ಧ ಸೊ ಇಷ್ಟರ ಮಟ್ಟಿಗೆ ಕ್ಯಾಂಪೇನ್ ಮಾಡಿ ಎಲೆಕ್ಷನ್ ಕ್ಯಾಂಪೇನ್ ನಡೆಸ್ತಕ್ಕಂಥದ್ದು.
ಹ್ಮ್ ಹ್ಮ್
ಏನು ಎಂಟು ಪುಟ, ಹತ್ತು ಪುಟ, ಹನ್ನೆರಡು ಪುಟ, ಬರೀ ಬರೀ ಚಿಕ್ಕಮಗಳೂರು ಎಲೆಕ್ಷನ್.
ಹ್ಮ್ ಓಕೆ
ಸೊ ಅದು ಆ ಪೇಪರ್ನ ಡಿಸ್ಟ್ರಿಬ್ಯೂಟ್ ಮಾಡೋಕ್ಕೆ ತೊಗೊಂಡು ಹೋದರೆ ಅದು ಹದಿನೈದು ನಿಮಿಷದಲ್ಲಿ, ಹತ್ತು ಹದಿನೈದು ನಿಮಿಷದಲ್ಲಿ ಖಾಲಿ.
ಖಾಲಿ. ಓಕೆ
ಸೊ ಸೊ ಇನ್ನಷ್ಟು ಪ್ರಿಂಟ್ ಮಾಡೋರು, ಇನ್ನಷ್ಟು ಪ್ರಿಂಟ್ ಮಾಡೋರು. ಆ ಪ್ರಿಂಟ್ ಆರ್ಡ್ರ್ ಆವಾಗೆಲ್ಲ ಆ ಕಾಲದಲ್ಲಿ ನಾಲ್ಕು ಲಕ್ಷ, ಐದು ಲಕ್ಷ, ನಾಲ್ಕು ಲಕ್ಷ ಐದು ಲಕ್ಷ ಆಯಿತು.
ಓಹೋ ಹೋ ಹೋ ಹ್ಞೂ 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 ಹ್ಞೂ
ಸೊ ಭಾಳ ಪಾಪ್ಯುಲರ್ ಆಯಿತು. ಆಮೇಲೆ ಬೇರೆ ಪತ್ರಿಕೆಯವರು ಇದೇನಪ್ಪ ಇವರು ಇಷ್ಟೊಂದು ಜೋರಾಗಿ ಬರ್ತಾ ಇದ್ದಾರೆ ಅಂದ್ಬಿಟ್ಟು ಅವರು ಒಂಚೂರು ಮಾಡಬೇಕಾಯ್ತು, ಯಾಕಂದರೆ ಕಾಂಪಿಟಿಷನ್ನಲ್ಲಿ ಇರಬೇಕಲ್ಲ.
ಹ್ಞೂ ಹ್ಞೂ ಹೌದು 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 ಹೌದು.
ಸೊ ಅದು ನಡೀತು. ಆಮೇಲೆ ಎಲೆಕ್ಷನ್ ಮುಗಿಯೋ ಟೈಮಿಗೆ ಒಂದು ಇಂಡಿಕೇಶನ್ ಸಿಕ್ತು, ಇಂದಿರಾ ಗಾಂಧಿಯವರು ಗೆಲ್ತಾ ಇದ್ದಾರೆ ಅಂತೇಳಿ.
ಹ್ಞೂ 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 ಹ್ಞೂ
ಸೊ ಇಂದಿರಾ ಗಾಂಧಿಯವರು ಗೆಲ್ತಾ ಇದ್ದಾರೆ, ಅದರಿಂದ ನೀವು ಹುಷಾರಾಗಿರಿ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಇಂಟೆಲಿಜೆನ್ಸಿಂದ ರಿಪೋರ್ಟ್ ಬಂತು, ಏನೇನು ಕೌಂಟಿಂಗ್ ಶುರು ಆಗಿತ್ತು. ಆವಾಗ ಹೇಳಿದ್ರು ನೀವೆಲ್ಲ ಜಾಗ ಖಾಲಿ. ನಾ ಆವಾಗ ಗೋಯಂಕ ಅವ್ರದ್ದು ಮತ್ತು ಸುಬ್ರಾವ್ ಅವ್ರದ್ದು ಪ್ಲ್ಯಾನ್ ಇದ್ದಿದ್ದು ನಾವು ಎಲೆಕ್ಷನ್ ರಿಸಲ್ಟ್ ಬಂದ ಮೇಲೂ ಎಲ್ಲ ಕವರೇಜ್ ಮಾಡೋಣ ಅಂತ. ಸೊ ಪೊಲೀಸ್ನವ್ರು ಹೇಳಿದ್ರು, ನೀವು ಮೊದಲು ಜಾಗ ಖಾಲಿ ಮಾಡಿ, ನೀವು ಇಲ್ಲಿದ್ದರೆ ನೀವು ನಿಮಗೆ ಬಿಡಲ್ಲ, Congress ವರ್ಕರ್ಸ್ ಬಿಡಲ್ಲ, ಹಿಡ್ ಹಿಟ್ಟಾಡ್ಕೊಂಡು ಹೊಡಿತಾರೆ ನಿಮಗೆ ಅಂಥೇಳಿ.
ಹ್ಞೂ ಹ್ಞೂ ಓಕೆ ಹ್ಞೂ
ಸೊ ಎಲ್ಲ ಕಾರ್ ಮಾಡಿಕೊಂಡು ಇಮ್ಮಿಡಿಯೇಟ್ಲಿ ರಿಸಲ್ಟ್ಸ್ ಬರೋದಕ್ಕೆ ಮೊದಲೇ ಎಲ್ಲ ಅಲ್ಲಿ ಜಾಗ ಖಾಲಿ ಮಾಡಿ ಎಲ್ಲ ಬೆಂಗಳೂರು ಬಂದು.
ಹ್ಞೂ ಹ್ಞೂ
ಕೋರ್ಸ್ I think some ಎಪ್ಪತ್ತು ಸಾವಿರ ಓಟಿಂದಲೇ ಏನೋ ಇಂದಿರಾ ಗಾಂಧಿ ಅವ್ರು ಗೆದ್ದರು.
ಗೆದ್ರು.
ಸೊ ಅದು ಗೆದ್ದರು. ಆ ಅವರು ಖಂಡಿತ ಖಂಡಿತ ಅವರು ಅವರು ಅವ್ರ ಪರವಾಗಿ ಕೆಲಸ ಮಾಡಿದ್ರು, ಗೆಲ್ಸಿದ್ರು.
ಸೊ ಅದರಲ್ಲೂ ದೇವರಾಜ ಅರಸು ಅವರ ಕೊಡುಗೆ ಅಂತೂ ಇದ್ದೇ ಇದೆ. ಹ್ಞೂ
ಆದರೆ ಅಷ್ಟೊತ್ತಿಗಾಗಲೇ ಅವರಿಬ್ಬರ ಮಧ್ಯೆ ಒಂದು ಸ್ವಲ್ಪ ಹಳಸಿತ್ತು ಹಳಸಿತ್ತು ಆ್ಯಂಡ್ ಅದಕ್ಕೆ ನಾನು ಹೇಳಿದ್ನಲ್ಲ ಹಾಗೆ ಇವರು ಪಕ್ಷವನ್ನೇ ಬದಲಾಯಿಸಿ Congress ಯು ಮಾಡಿದ್ರು, Congress ಯು ಸರ್ಕಾರ ಇಲ್ಲಿ ಬಂತು.
ಹ್ಞೂ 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 ಹ್ಞೂ
But within a few months nineteen eighty Lok Sabha election ಬಂತು. ಸೊ ಲೋಕಸಭಾ ಎಲೆಕ್ಷನ್ ಬಂದಾಗ ದೇವರಾಜ ಅರಸು ಥಾಟ್, ಓಕೆ ಈಗ ನನ್ನ ಸ್ಟ್ರೆಂತ್ ತೋರಿಸ್ತೀನಿ, ಕರ್ನಾಟಕದಲ್ಲಿ ಇಪ್ಪತ್ತೆಂಟು ಸೀಟ್ ಇದೆಯಾ, ನಾವು ಇಪ್ಪತ್ತರಿಂದ ಇಪ್ಪತ್ತೈದು ಸೀಟ್ ನಾವು ಗೆಲ್ಲಬೇಕು. ಯಾಕಂದರೆ ಈಗಾಗಲೇ ನಮ್ಮ ಹತ್ರ ನೂರ ನಲವತ್ತೈದು ನೂರ ನಲವತ್ತು ಜನ ಎಮ್ ಎಲ್ ಎಗಳಿದ್ದಾರೆ, ಇಡೀ ರಾಜ್ಯದಲ್ಲಿ ನಾವು ಒಳ್ಳೆ ಕೆಲಸಗಳು ಮಾಡಿದ್ದೀವಿ, ಜನ ನಮಗೆ ಸಪೋರ್ಟ್ ಮಾಡೇ ಮಾಡ್ತಾರೆ ಅಂತ ಹೇಳ್ಕೊಂಡು ಎಲ್ಲ ಕ್ಯಾಂಡಿಡೇಟ್ಸ್ ಹಾಕಿದ್ರು.
ಜೋರಾಗಿ ಕ್ಯಾಂಪೇನ್ ಮಾಡಿದ್ರು. Then I think for the first time ಅಷ್ಟರ ಮಟ್ಟಿಗೆ ಹಣದ ಹೊಳೆ ಹರಿದಿದ್ದು.
ಅಂದರೆ ಇಂದಿರಾ ಗಾಂಧಿ ವರ್ಸಸ್ ದೇವರಾಜ ಅರಸ್ ಅಂತ ಅವಾಗ.
ಇದು ಇಂದಿರಾ ಗಾಂಧಿ ವರ್ಸಸ್ ದೇವರಾಜ ಅರಸ್.
ಓಕೆ ಓಕೆ ಹ್ಞೂ
ಇವರು ಮಣ್ಣಿನ ಮಗ, ಅವ್ರು ಯಾರವರು ನಾರ್ತ್ ಇಂಡಿಯನ್ನು, ಸೊ ಇವರನ್ನು ಸಪೋರ್ಟ್ ಮಾಡಬೇಕು, ಜನ ಸಪೋರ್ಟ್ ಮಾಡ್ತಾರೆ ಅನ್ನುವ ಒಂದು ನಂಬಿಕೆಯಲ್ಲಿ ದೇವರಾಜ ಅರಸು ಮತ್ತು ಅವರ ಸಹೋದ್ಯೋಗಿ ಎಲ್ಲ.
ಹೌದು ಓಕೆ
ಸೊ ಭಾರಿ ಜ್ವರ ನಡೆದಂಥ ಒಂದು ಎಲೆಕ್ಷನ್ ಅದು. ಆದರೆ ರಿಸಲ್ಟ್ ಬಂತು ನೋಡಿ, ಜನ ಇನ್ನೂ ಇಂದಿರಾ ಗಾಂಧಿ ಪರವಾಗಿದ್ದಾರೆ. ಯಾಕಂದರೆ ಅಷ್ಟೊತ್ತಿಗೆ ಜನತಾ ಪಕ್ಷದ ಸರ್ಕಾರ ಅಲ್ಲಿ ಕೆಟ್ಟ ಹೆಸರು ತಗೊಂಡಿತ್ತು, ಕಚ್ಚಾಟಗಳಾಡಿ.
ಓಕೆ ಕಚ್ಚಾಟ ಇದು. ಹ್ಞೂ ಹೌದು.
ನಿಮ್ಗೆ ಗೊತ್ತಿದ್ದ ಹಾಗೆ ಮೊರಾರ್ಜಿ ದೇಸಾಯವ್ರನ್ನ ಮುಖ್ಯ ಪ್ರಧಾನಮಂತ್ರಿ ಮಾಡಿದ್ರು. ಚರಣ್ ಸಿಂಗ್ ಅವರು ಅವ್ರ ವಿರುದ್ಧ ರೆಬೆಲ್ ಆಗಿ ಒಂದು ನಲವತ್ತು ಜನ ಎಂ ಪಿಗಳನ್ನ ಆಚೆ ತಗೊಂಡು ಹೋದರು.
ಹೌದು.
ಸೊ ಸರ್ಕಾರ ಬಿದ್ದು ಹೋಯ್ತು.
ಹ್ಞೂ ಹ್ಞೂ
Then ಈ ರೀತಿ ಎಲ್ಲ ಆಗಿ ಏನೋ ಜನಗಳಿಗೆ ಬೇಸರ ಬಂದ್ಬಿಟ್ಟಿತ್ತು.
ಓಕೆ
ನಾವು ಒಂದು ನಾನ್ Congress ಗೌರ್ಮೆಂಟನ್ನು, ಅದು ಕೂಡ ಫಸ್ಟ್ ನಾನ್ Congress ಗೌರ್ಮೆಂಟ್ ಸೆಂಟರ್ನಲ್ಲಿ.
ಗೌರ್ಮೆಂಟ್ ಹೌದು.
ಸೊ ಆ ಟೈಮ್ನಲ್ಲಿ ಆಗಿತ್ತಂತ first time non Congress. So ಆ ಜಗಳಗಳೆಲ್ಲ ನೋಡ್ಬಿಟ್ಟು ಜನಗಳಿಗೆ ಬೇಸರ ಆಗಿತ್ತು. ಸೊ ಇಂದಿರಾ ಗಾಂಧಿ ಅಂತ ಮಹಿಳೆನೇ ಸರಿಯಪ್ಪ ಈ ದೇಶವನ್ನು ಸರಿಯಾಗಿ ನಡೆಸೋದಕ್ಕೆ.
ಹ್ಞೂ ಹ್ಞೂ
No, she is to be called only man in the cabinet.
ಹ್ಞೂ
So Indira Gandhi ಅವರಿಗೆ ಅವ್ರ ಕ್ಯಾಬಿನೆಟಲ್ಲಿ ಬೇರೆ ಯಾರು ಮೆನ್ ಇಲ್ಲ, ಅವರೇ, she is the only man.
okay Okay
So ಆ ರೀತಿ ಒಂದು ಏನೋ ದುರ್ಗಿ ಥರನೂ ಎಲ್ಲ ಕರೆದಿದ್ದವರಿದ್ದಾರೆ. ಎಮ್ ಎಫ್ ಹುಸೈನ್ ಅವ್ರನ್ನ ದುರ್ಗಿ ಥರ ಪೇಂಟಿಂಗ್ ಎಲ್ಲ ಮಾಡಿದರು.
ಹೌದು ಮಾಡಿದರು.
So she was known as an iron lady. So ಅವರ ವಿರುದ್ಧ ಇವರು ತೊಡೆ ತಟ್ಟಿ ನಿಂತು ಇಲ್ಲಿ ಎಲೆಕ್ಷನ್ಲಿ ಹೀನಾಯವಾಗಿ ಸೋತರು. Congress ಇಪ್ಪತ್ತೆಂಟಕ್ಕೆ ಇಪ್ಪತ್ತೇಳು ಸೀಟ್ ಬಂತು.
ಎಂಬತ್ತರ ಎಲ್ಲ ಲೋಕಸಭಾ ಎಲೆಕ್ಷನಲ್ಲಿ. ಹಾಂ
ಎಂಬತ್ ಎಂಬತ್ತರ ಲೋಕಸಭಾ ಎಲೆಕ್ಷನ್ ಇಪ್ಪತ್ತೆಂಟಕ್ಕೆ ಇಪ್ಪತ್ತೇಳು ಬಂತು. ದೇವರಾಜ ಅರಸ್ ಜೊತೆಗಿದ್ದ ಎಮ್ ಎಲ್ ಎಗಳೆಲ್ಲ ನಡಗ್ಬಿಟ್ರು. ಅಯ್ಯೋ, ನಾವು ಈಗ ಇವ್ರ ಹಿಂದೆ ಹೋದರೆ ನಾವು ಮುಗೀತು ನಮ್ಮದು ಕೆಲಸ ಅಂದ್ಬಿಟ್ಟು ಸೊ ಎಲ್ಲ ರೆಡಿ ಆದರು ಈ ಕಡೆ ಬರೋದಕ್ಕೆ.
ಹ್ಞೂ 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 ಓಕೆ
ಸೊ ಈ ಕಡೆ ಬರಲಿಕ್ಕೆ ರೆಡಿ ಆಗ್ತಾ ಇದ್ದಾರೆ ಅಂತ ದೇವರಾಜ ಅರಸು ಅವರಿಗೆ ಒಂದು ಸ್ವಲ್ಪ ಏನೋ ಹಿಂಟ್ ಸಿಕ್ಕಿತ್ತು.
ಓಕೆ
ಆದರೆ ಏನಾಗ್ತಾ ಇದೆ ಅನ್ನೋದು ಗೊತ್ತಿರಲಿಲ್ಲ. ಸೊ ಆ ಟೈಮ್ನಲ್ಲಿ ಸೊ Congress ನಲ್ಲಿ ಭಾಳಷ್ಟು ಒಳಗಿಂದ ಒಳಗೆ ಘಟನೆಗಳು ನಡೀತಾ ಇತ್ತು. ಸೊ ಆವಾಗ ಆವಾಗ ತಾನೇ ಒಂದು ರೀತಿಯ ಪ್ರಾಮುಖ್ಯತೆಗೆ ಬರ್ತಾ ಇದ್ದಂಥ ಯಂಗ್ ಲೀಡರ್ ಒಬ್ಬ ಗುಂಡೂರಾವ್, R Gundu Rao ಅವರು.
ಹ್ಞೂ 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 ಹ್ಞೂ
ಸೊ ಅವರು Congress ನಲ್ಲಿ somehow he knew that Sanjay Gandhi is very important, ಅವರನ್ನು ನಾನು ಚೆನ್ನಾಗಿಟ್ಕೊಂಡ್ರೆ ರಾಜಕೀಯದಲ್ಲಿ ನನ್ನ ರಾಜಕೀಯ ಭವಿಷ್ಯ ಚೆನ್ನಾಗಿರುತ್ತೆ ಅಂಥೇಳಿ ಅವರನ್ನು ಓಲೈಸ್ಕೊಂಡು ಬಂದಿದ್ದರು.
ಹ್ಞೂ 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 ಹ್ಞೂ
ಸೊ ಅವರ ಜೊತೆಗೆ ಅವರ friend F M Khan, ಇವರು ಆಗಾಗ್ಗೆ ಏನೋ ಡೆಲ್ಲಿ ಪ್ರಯಾಣ ಮಾಡೋದು, ಹೋಗಿ ಮೀಟ್ ಮಾಡೋದು ಮಾಡೋದು ಡೆಲ್ಲಿನಲ್ಲೆಲ್ಲ Congress ಹೈಕಮಾಂಡ್ನಲ್ಲೆಲ್ಲ ಚೆನ್ನಾಗಿ ಇಟ್ಕೊಳ್ಳೋದು, ಚೆನ್ನಾಗಿ ಗುರ್ತಿಟ್ಕೊಳ್ಳೋದು ಅದನ್ನೆಲ್ಲ ಮಾಡ್ಕೊಂಡು ಬಂದಿದ್ದರು.
okay
ಸೊ ಯಾವಾಗ ದೇವರಾಜ ಅರಸ್ಗೂ ಇಂದಿರಾ ಗಾಂಧಿಗೂ ಕ್ಲ್ಯಾಶ್ ಆಯಿತು, ಸೊ ಈ ಸಮಯವನ್ನೇ ನೋಡಿ ಆಮೇಲೆ ಈ ನೈನ್ಟೀನ್ ಏಯ್ಟಿ ಎಲೆಕ್ಷನ್ನಲ್ಲಿ ಯಾವಾಗ ದೇವರಾಜ ಅರಸ್ ಪಕ್ಷ ಹೀನಾಯವಾಗಿ ಸೋತು, then ಅವ್ರು immediately they felt the smelt that M L ಎಗಳು ಈಗ ರೆಡಿ ಇದ್ದಾರೆ ಅಂತೇಳಿ.
ಹ್ಞೂ ಹ್ಞೂ ಓಕೆ
ಸೊ ಎಮ್ ಎಲ್ ಎಗಳಿಂದ ಆವಾಗೆಲ್ಲ ಏನೋ ಒಳಗಿಂದ ಒಳಗೆ ಭಾಳ ನಡೀತಾ ಇತ್ತು. ನೀವು ಯಾವುದೇ ರಾತ್ರಿ ಕೂಟಗಳು ಎಲ್ಲೆಲ್ಲ ಯಾವ ಮನೆಯಲ್ಲಿ, ನಾವು ರಿಪೋರ್ಟರ್ಸ್ಗೆ ಅದೇ ಕೆಲಸ, ಯಾರ ಮನೆಯಲ್ಲಿ ಇವತ್ತು ಸೇರಿದ್ರು, ಎಷ್ಟು ಜನ ಸೇರಿದ್ರು, ಏನೇನಾಯಿತು, ಸೊ ಈ ಥರ ಚರ್ವಿತ ಚವರಣ ರಿಪೋರ್ಟ್ಗಳನ್ನು ಕೊಡ್ತಕ್ಕಂಥದ್ದೇ ಕೆಲಸ.
ಓಕೆ ಹ್ಞೂ ಹ್ಞೂ ಓಕೆ ಹ್ಞೂ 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 ಓಕೆ ಹ್ಞೂ ಹ್ಞೂ ಹ್ಞೂ
ಸೊ ಇಂಥವೆಲ್ಲ ಭಾಳಷ್ಟು ನಡೀತಾ ಇತ್ತು. Then ಸುಮಾರು ಎಪ್ಪತ್ತೆಂಟರಿಂದ ಎಂಬತ್ತು ಜನ ಎಮ್ ಎಲ್ ಎಗಳ ಲಿಸ್ಟ್ ಮಾಡಿತ್ತು. ಸೊ ಅದರಲ್ಲಿ ಪ್ರಮುಖವಾದ ಪಾತ್ರ ತಗೊಂಡವರು ಎಚ್ ಸಿ ಶ್ರೀಕಂಠಯ್ಯ.
ಓಕೆ
ಶ್ರೀಕಂಠಯ್ಯ ಅಂತ ಹೇಳ್ಬಿಟ್ಟು he was a very Hassan ಜಿಲ್ಲೆಯವರು, ವೆರಿ ಪ್ರಾಮಿನೆಂಟ್ ಏನೋ Congressman, very seasoned politician. ಅವರು he was very seasoned, he knew how to handle all this.
Hole Narasipura ಅನ್ಸುತ್ತಲ್ಲ.
Hole So ಅವರು ತಗೊಂಡು Channarayapatna, I think Channarayapatna.
Okay ಹ್ಞೂ Channarayapatna. Okay ಹ್ಞೂ
So ಅವರು ಲೀಡರ್ಶಿಪ್ ತಗೊಂಡು ಎಮ್ ಎಲ್ ಎಗಳನ್ನೆಲ್ಲ ನಿಮಗೆ ಸ್ಥಾನ ಕೊಡ್ತೀವಿ, ಅದು ಕೊಡ್ತೀವಿ ಎಲ್ಲ ಮಾಡಿ ಹೇಳ್ಬಿಟ್ಟು ಅಶ್ಯೂರೆನ್ಸ್ ಕೊಟ್ಟು ಅದನ್ನೆಲ್ಲ. ಸೊ ಎಲ್ಲ ಲಿಸ್ಟ್ ಎಲ್ಲ ರೆಡಿ ಆಯಿತು. ಸೊ ಲಿಸ್ಟ್ ರೆಡಿ ಆಯಿತು. ಗುಂಡೂರಾವು ಅವ್ರ ಜೊತೆ ಎಲ್ಲ ಕಾಂಟ್ಯಾಕ್ಟಲ್ಲಿದ್ದರು. ಸೊ ಡೆಲ್ಲಿಗೆ ಹೋದರು ಗುಂಡೂರಾವು, ಎಫ್ ಎಂ ಖಾನು, ಶ್ರೀಕಂಠಯ್ಯ, ಇನ್ನು ಕೆಲವು ಲೀಡರ್ಸ್ ಎಲ್ಲ. ಸೊ ಡೆಲ್ಲಿಗೆ ಹೋದಾಗ ಸಾಮಾನ್ಯವಾಗಿ ಡೆಲ್ಲಿಲಿ ಆವಾಗ ಇದ್ದಿದ್ದು ಒಂದು ಕನ್ನಡ ಕರ್ನಾಟಕ ಭವನ, ಕರ್ನಾಟಕ ಭವನ ಒಂದು ಕರ್ನಾಟಕ ಭವನ ಇತ್ತು.
ಓಕೆ
ಅಲ್ಲೇ ಸಾಮಾನ್ಯವಾಗಿ ಮಂತ್ರಿಗಳು, ಮುಖ್ಯಮಂತ್ರಿಗಳು ಎಲ್ಲ ಇರ್ತಕ್ಕಂಥದ್ದು. ಸೊ ಇವರು ಒಂದು ಎರಡು ದಿವಸ ಏನೋ Congress ಹೈಕಮಾಂಡ್ನವ್ರನ್ನ ಮೀಟ್ ಮಾಡಲಿಕ್ಕೆ ಕಾಯಬೇಕಾಯ್ತು. ಸೊ ಅಲ್ಲಿ ನೀವು ಕರ್ನಾಟಕ ಭವನದಲ್ಲಿ ನೋಡಿದರೆ ನೀವು ಅಲ್ಲಿ ಒಳ್ಳೆ ತಿಂಡಿ ಸಿಗುತ್ತೆ, ಒಳ್ಳೆ ಮಧ್ಯಾಹ್ನ ಹೊತ್ತು ಒಳ್ಳೆ ಚಪಾತಿ, ಪ ಸಾರು, ಪಲ್ಯ ಅದು ಇದು ಮಾಡ್ತಾನೆ, ಪೂರಿ ಮಾಡಿ ಎಲ್ಲ ಚೆನ್ನಾಗಿ ಕೊಡ್ತಾನೆ.
ಓಕೆ ಹೌದು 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 ಹ್ಞೂ
ಸೊ ನೀವು ಡೆಲ್ಲಿನಲ್ಲಿ ಆ ಥರ ಕರ್ನಾಟಕದ ಫುಡ್ ಸಿಗೋದೇ ಕಷ್ಟ.
ಸಿಗದೆ ಅಪರೂಪ. ಹೌದು ಹೌದು ಹೌದು
ಸೊ ನೀವೇನಿದ್ರು ನಾವು ಆಸ್ ಜರ್ನಲಿಸ್ಟ್ ಡೆಲ್ಲಿಲಿದ್ದಾಗ ಕರ್ನಾಟಕ ಭವನ್ಗೆ ಹೋಗ್ತಾ ಇದ್ವಿ.
ಅಲ್ಲಿಗೆ ಹೋಗ್ಬೇಕು ಕರ್ನಾಟಕ ಭವನಕ್ಕೆ. ಹೌದು ಹೌದು ಹೌದು
ಒಳ್ಳೆ ಊಟ ಮಾಡಬೇಕು ಅಂದ್ರೆ ಇವತ್ತು ಇವತ್ತು ಸ್ವಲ್ಪ ಟೈಮ್ ಇದೆ ಅಂದರೆ ಕರ್ನಾಟಕ ಭವನ್ ಹೋಗ್ಬಿಟ್ಟು ಊಟ ಮಾಡ್ತಾ ಇದ್ವಿ.
ಹೌದು ಹೌದು ಹೌದು
ಸೊ ಹೀಗೆ ರಾಜಕಾರಣಿಗಳು ಅಲ್ಲೆಲ್ಲ ಚೆನ್ನಾಗಿ ಊಟ ಮಾಡಿ ಚೆನ್ನಾಗಿ ಮಲಗೋರು. ಒಂದು ದಿವಸ ಏನಾಯಿತು, ಸೊ ಸಂಜಯ್ ಗಾಂಧಿನ ಭೇಟಿ ಮಾಡೋದಿತ್ತು. ಸೊ ಗುಂಡೂರಾವ್ ಮತ್ತು ಎಫ್ ಎಂ ಖಾನ್ ಮೊದಲೇ ಎಲ್ಲ ಫಿಕ್ಸ್ ಮಾಡಿ ಮೀಟಿಂಗ್ ಎಲ್ಲ. ಸೊ ಆ ಲಿಸ್ಟು ಶ್ರೀಕಂಠಯ್ಯನವ್ರ ಹತ್ರ ಇತ್ತು, ಯಾರ್ಯಾರು ಎಮ್ ಎಲ್ ಎಗಳು ನಮ್ಮ ಇದರಲ್ಲಿದ್ದಾರೆ, ಯಾರೆಲ್ಲ ಬರ್ಲಿಕ್ಕೆ ತಯಾರಿದ್ದಾರೆ ಆ ಲಿಸ್ಟ್.
ಹ್ಞೂ ಅಂದರೆ ದೇವರಾಜ ಅರಸು ಕಡ ಪಕ್ಷದಿಂದ ಈ ಕಡೆಗೆ ಬರೋರು.
ದೇವರಾಜ ಅರಸು ಪಕ್ಷದಿಂದ ಈ ಕಡೆ ವಾಪಸ್ Congress ಗೆ ಬರ್ತಕ್ಕಂಥವ್ರು. ಆ ಲಿಸ್ಟು ಅಫ್ಕೋರ್ಸ್ ಒಂದು ಫೈಲ್ನಲ್ಲಿ ಹಾಕ್ಕೊಂಡು ಶ್ರೀಕಂಠಯ್ಯನವರಿದ್ದರು. ಶ್ರೀಕಂಠಯ್ಯನವ್ರ ಪಾಪ ಅವತ್ತು ಚೆನ್ನಾಗಿ ಊಟ ಮಾಡಿದ್ರು ಅಂತ ಕಾಣುತ್ತೆ, ಚೆನ್ನಾಗಿ ನಿದ್ದೆ ಹೊಡೆದಿದ್ರು.
ಓಕೆ
ಸೊ ಇವರಿಬ್ಬರು ಮೆತ್ತಿಗೆ ಅವು ರೂಮ್ಗೆ ಹೋದರು. ಇದನ್ನು ಬ್ರೀಫ್ ಕೇಸಿಂದ ಇಲ್ಲಿ ತಗೊಂಡ್ರು ಫೈಲು, ಮೆತ್ತಗೆ ಜಾಗ ಖಾಲಿ ಮಾಡಿದ್ರು.
ಹ್ಞೂ ಓಕೆ
ಶ್ರೀಕಂಠಯ್ಯನವರು ಇನ್ನೂ ಚೆನ್ನಾಗಿ ನಿದ್ದೆ ಮಾಡ್ತಾಯಿದ್ರು.
ಓಕೆ ಹ್ಞೂ
ಇವರು ಅಷ್ಟರಲ್ಲಿ ಹೋಗ್ಬಿಟ್ಟು Congress ಹೈಕಮಾಂಡ್ ಹತ್ರ ಹೋಗ್ಬಿಟ್ಟು, ನೋಡಿ ನಾವು ಇಷ್ಟು ಜನನ ಕರ್ಕೊಂಬರ್ತಾ ಇದ್ದೀವಿ, ಇವ್ರದ್ದೆಲ್ಲ ಸಿಗ್ನೇಚರ್ ಇದೆ ನೋಡಿ,
ಓಕೆ
ಸೊ ಅದನ್ನು ತೋರಿಸಿದ್ರು. ಏ ಸಬಾಸ್, ಇತ್ನಾ ಅಚ್ಚಾ ಕಾಮ್ ಕಿಯಾ ಹೈ ಯಾರ್, ದೇವರಾಜ್ ಅರಸ್ ಕೋ ಹಮ್ ಮಾರ್ ದೇಂಗೆ, ಅಬ್ ಮಾರ್ ದೇಂಗೆ ಅಂತ ಅವರು.
ಹ್ಞೂ ಹ್ಞೂ
So they were all very happy.
ಹ್ಞೂ ಹ್ಞೂ ಹ್ಞೂ
So ಸರ್ಕಾರ ಬೀಳ್ಸೇ ಬೀಳ್ತೀವಿ ಅಂತ. So immediately you know Sanjay Gandhi was also very happy. ಓ ನಮ್ಮ ಇವನು ಯಂಗ್ ಯಂಗ್ ಫೆಲೋ ಒಳ್ಳೆ ಕೆಲಸ ಮಾಡಿದ ದೇವ ಗುಂಡೂರಾವ್ ಒಳ್ಳೆ ಏನೋ ಆಜಾನುಬಾಹು ವ್ಯಕ್ತಿ.
ಗುಂಡೂರಾವ್ ಹ್ಞೂ ಹ್ಞೂ
ಸೊ ಅದನ್ನೆಲ್ಲ ವರ್ಣಿತ ಚೆನ್ನಾಗಿ ವರ್ಣಿಸ್ಕೊಂಡು ಹೇಗೆ ಮಾಡಿದ್ವಿ ಅನ್ನೋದನ್ನು, ಆಪರೇಷನ್ ಹೇಗೆ ಮಾಡಿದ್ವಿ ಅನ್ನೋದೆಲ್ಲ ಹೇಳಿದ್ರು.
ಹ್ಞೂ ಹ್ಞೂ
Then within no time they said, ನಾವು ಸರ್ಕಾರ ಮಾಡ್ತಾ ಇದ್ದೀವಿ, ಇಷ್ಟು ಜನ ಬರ್ತಾ ಇದ್ದಾರೆ, ಗುಂಡೂರಾವ್ ಮುಖ್ಯಮಂತ್ರಿ ಆಗ್ತಾರೆ ಅಂತ ಹೇಳಿ. ಸೊ ಎಮ್ ಎಲ್ ಎಗಳೆಲ್ಲ ದಬ ದಬ ಬಂದರು, ಅವ್ರನ್ನೆಲ್ಲ ಕರ್ಕೊಂಡೋಗಿ ಡೆಲ್ಲಿನಲ್ಲಿ ಪೆರೇಡ್ ಮಾಡಿದ್ರು.
ಹ್ಞೂ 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 ಹ್ಞೂ
ಸೊ ಸರ್ಕಾರ ಬಿದೋಯ್ತು, ದೇವರಾಜ ಅರಸು ಅವರ ಸರ್ಕಾರ.
ಓಕೆ ಓಕೆ. ಶ್ರೀಕಂಠ ಇನ್ನೂ ಮಲಗೇ ಇದ್ರು ಅಂತ
ಶ್ರೀ ಶ್ರೀಕಂಠಯ್ಯನವ್ರು ಅಷ್ಟೊತ್ತಿಗೆ ಎದ್ದು ನೋಡ್ತಾರೆ, ಸರ್ಕಾರ ಏನೇನೋ ಆಗ್ಬಿಟ್ಟಿದೆ.
ಏನೇನೋ ಆಗ್ಬಿಟ್ಟಿದೆ. ಓಕೆ.
ಅಫ್ಕೋರ್ಸ್ ಈ ಕಾಲದಲ್ಲಿ ಆಗಿದ್ರೆ ಅಟ್ಲೀಸ್ಟ್ ಟಿವಿ ಬರೋದು, ಟಿವಿ ಏನೋ ಆಗ್ತಾ ಇದೆ ಅಂತ ಹೇಳಿ ಅಲ್ಲಿ ಹೋಗ್ಬೋದಾಯ್ತು.
ಹೌದೌದು ಹೌದು ಹೌದು ಅವಾಗೇನು
ಇದು ಏನಿಲ್ವಲ್ಲ, ಆ ಮೊಬೈಲ್ ಫೋನ್ ಕೂಡ ಇಲ್ಲ.
ಮೊಬೈಲೇ ಇರಲಿಲ್ಲ. ಹೌದು,
ಸೊ ಹಾಗಾಗಿ ಯಾರಾದರೂ ಬಂದು ನಿಮಗೆ ತಿಳಿಸಿದ್ರೆ ಮಾತ್ರ ಗೊತ್ತಾಗಬೇಕು.
ಗೊತ್ತಾಗ್ತದೆ. ಹೌದು ಹೌದು.
ಸೊ ಅವ್ರಿಗೆ ಎದ್ದು ಗೊತ್ತಾಗೋದ್ರಲ್ಲಿ ಎಲ್ಲ ಎಲ್ಲ ತೊಗೊಂಡೋಗಿದ್ರು. ಅಫ್ಕೋರ್ಸ್ ಅವ್ರನ್ನ ಮಂತ್ರಿ ಮಾಡಿದ್ರು, ಅದು ಬಿಟ್ಟು.
ಹ್ಞೂ ಹ್ಞೂ ಹ್ಞೂ
ಸೊ ಇದು ಒಂದು chapter. Longest serving chief minister of Karnataka ಅಂದರೆ ದೇವರಾಜ ಅರಸು.
ದೇವರಾಜ.
ಕಡೆ ದಿನಗಳಲ್ಲಿ ಭಾಳ ಕಷ್ಟಪಟ್ಟರು ಅವರು. ಅವನು ಸ್ವಲ್ಪ ಗೂಂಡಾಗಿರಿನಲ್ಲಿ ಇದ್ದ.
ಹ್ಞೂ
ಅವರಿಗೆ ಅಷ್ಟೊತ್ತಿಗೆ ಹೆಲ್ತ್ ಕೂಡ ಕೈ ಕೊಡ್ಲಿಕ್ಕೆ ಶುರು ಆಯಿತು. ನನಗೆ ಯಾಕಪ್ಪ ಈ ರೀತಿ ಆಯಿತು ಅನ್ನೋ ಒಂದು ಪಶ್ಚಾತ್ತಾಪಕ್ಕೆ ಬರುವಂಥ ಪರಿಸ್ಥಿತಿ ಉಂಟಾಗಿತ್ತು. ಯಾರೂ ಐದು ವರ್ಷ ಕಂಪ್ಲೀಟ್ ಮಾಡಿರಲಿಲ್ಲ ಫಾರ್ ತರ್ಟಿ ತ್ರೀ ಇಯರ್ಸ್. ನಿಮ್ಮ ಪಕ್ಷದವರಿಗೆ ಗೊತ್ತಾಗ್ತಾ ಇಲ್ಲ, ನೀವು ಅವ್ರನ್ನೆಲ್ಲ ತಿಂದು ಹಾಕ್ಬಿಡ್ತಾ ಇದ್ದೀರಾ ಅಂತೇಳಿ.
ಹ್ಞೂ ಹ್ಞೂ ಹ್ಞೂ.